ಕಬ್ಬಿನ ದರ ನಿಗದಿ, ಬಾಕಿ ಬಿಲ್ ನೀಡುವಂತೆ, ಪ್ರಸಕ್ತ ವರ್ಷದ ಬೆಲೆ ಘೋಷಿಸುವಂತೆ ಆಗ್ರಹಿಸಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಬೆಳಗಿ ಕ್ರಾಸ್ನಲ್ಲಿ ಹೆದ್ದಾರಿಯನ್ನು ತಡೆದು ಹೋರಾಟವನ್ನು ಮಾಡಿದರು. ಬಾಗಲಕೋಟೆ ಜಿಲ್ಲೆಯ ಬೆಳಗಿ ಕ್ರಾಸ್ ಬಳಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ಹೆದ್ದಾರಿ ತಡೆದ ಕಾರಣ ಸಾಲುಗಟ್ಟಿ ವಾಹನಗಳು ನಿಂತಿದ್ವು. ಸ್ಥಳಕ್ಕೆ ತಹಶೀಲ್ದಾರ್ ವಿನೋದ್ ಹತ್ತಳ್ಳಿ ಆಗಮಿಸಿದ್ರು. ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದ್ರು ಹೋರಾಟಗಾರರು. ಆ ಬಳಿಕ ಹೋರಾಟವನ್ನ ಕೈಬಿಟ್ಟಿದ್ದಾರೆ ರೈತರು ಎನ್ನುವಂಥದ್ದು ಗೊತ್ತಾಗಿದೆ. ಕೆಲ ಕಾಲ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು ಬೀಳಗಿ ಕ್ರಾಸ್ನಲ್ಲಿ. ರೈತರು ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಬ್ಬಿನ ದರ ನಿಗದಿ, ಬಾಕಿ ಬಿಲ್ ನೀಡುವಂತೆ, ಪ್ರಸಕ್ತ ವರ್ಷದ ಬೆಲೆ ಘೋಷಣೆ ಮಾಡುವಂತೆ ಆಗ್ರಹಿಸಿ ನಡೆದಿರುವಂತಹ ಪ್ರತಿಭಟನೆ ಇದು. ತಹಶೀಲ್ದಾರ್ ಒಂದ್ ಕಡೆಯಲ್ಲಿ ಮನವಿ ಸ್ವೀಕರಿಸಿರುವಂತಹ ದೃಶ್ಯಾವಳಿಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ.
ಸಮ್ಮಿಲನದಲ್ಲಿ ಕಾರ್ಖಾನೆಗಳು ನಡೆದಾವ. ಈ ನಡ ಸಂಬಂಧ ರೈತರಿಗೆ ಬಹಳಷ್ಟು ತೊಂದರೆ ಆಗ್ಲಕತ್ತದ. ಈ ವರ್ಷ ಏನೇ ಪ್ರಯತ್ನ ನಾವು ಮಾಡಿದ್ರು ಸಹಿತ ಮೂರ್ ಸಾವಿರ ಐದ್ನೂರು ರೂಪಾಯಿ ನಮಗೆ ಕಬ್ಬಿನ ಬೆಲೆ ಒಂದು ಟನ್ನಿಗೆ ಬರಲೇಬೇಕು ಅಂತಕ್ಕಂತ ವಿಚಾರ ಇಟ್ಟುಕೊಂಡು ಸಮಗ್ರ ರೈತರು ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಜಿಲ್ಲೆಯಲ್ಲಿ ಹೋರಾಟ ನಡೆದದ. ಅಲ್ಲಿವರೆಗೆ ಮಾನ್ಯ ತಹಸೀಲ್ದಾರಲ್ಲಿ ನಾವು ವಿನಂತಿ ಮಾಡ್ಕೋತೇವೆ, ಯಾವ ಫ್ಯಾಕ್ಟರಿ ನಮ್ಮ ತಾಲೂಕಿನಲ್ಲಿ ಬರ್ತಾವ ಆ ಫ್ಯಾಕ್ಟರಿಗಳನ್ನು ಚಾಲೂ ಮಾಡಿಸಬಾರ್ದು ಅಂತ ಸ್ಪಷ್ಟವಾಗಿ ವಿನಂತಿ ಮಾಡ್ಕೋತೇವೆ. ನಮ್ಮ ರೇಟ್ ಘೋಷಣೆ ಆಗೇ ಆ ಫ್ಯಾಕ್ಟರಿ ಚಾಲೂ ಮಾಡಬೇಕು. ಈಗ.
ಕರೆದು ನಮಗ ಸೇವೆ ಸಲ್ಲಿಸ್ತೀರಿ. ಖಂಡಿತ ನಿಮಗೆ ತೊಂದರೆ ಕೊಡ್ಬೇಕಂತ ನಮ್ಮ ಏನು ಇದು ಇಲ್ಲ. ಏನಂದ್ರೆ ಈ ಕಬ್ಬಿನ ಫ್ಯಾಕ್ಟ್ರಿ ಅವ್ರಿಗೆ ನಮಗೂ ಕೂಡ ಒಂದ್ ಚೈನ್ ಸಿಸ್ಟಮ್, ಅವರಿಂದ ನಾವು, ನಮ್ಮಿಂದ ಅವರು. ಕರೆಕ್ಟ್ ಇಲ್ಲ ಅಂತಲ್ಲ, ನಾವು ನಮ್ಮಿಂದ ಅಂತ ನಾವು ಕೂಗ್ತೀವಿ. ಇಲ್ಲ, ಅವರು ಬೇಕು, ನಾವು ಬೇಕು.
ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಕ್ಕರೆ ಸಚಿವರು ಮತ್ತು ಕೃಷಿ ಸಚಿವರು ಈ ಕಡೆ ಗಮನ ಹರಿಸ್ಬೇಕು. ಈಗ ಬೆಳಗಾವಿದಾಗ.
ಪ್ರತಿಭಟನೆ ಮಾಡಬಾರ್ದು, ಯಾಕಂದ್ರೆ ದೇಶದ ಬೆನ್ನೆಲುಬು ರೈತರಾಗಿರ್ತಾರೆ. ರೈತರ ಸಲುವಾಗಿ ಎಲ್ಲ.